ಶಿಲ್ಪ, ಶಿಲ್ಪ. ಅತ್ತೆ, ಏನತ್ತೆ? ಕುತ್ಕೋ ಬಾ. ಏನೂ ಇಲ್ಲ, ಮತ್ತೆ ಈ ಮನೆಗೆ ಬಂದಿದ್ಯಾ ಅಂತ ಕೇಳ್ಪಟ್ಟೆ, ಅದಕ್ಕೆ ಹೆಂಗೆ ಏನು ಎತ್ತ ಅಂತನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗೋ ಮನೆಗೆ ಸೇರ್ಸ್ಕೊಂಡ್ರ? ನಾನು ಸೇರ್ಸ್ಕೊಂಬಲ್ಲ ಸೇಳಿ ಮನೆ ಆಳಿ ಅಂತ ತಿಳ್ಕೊಂಡಿದ್ದೆ. ಹೆಂಗೋ ಮನೆಗೆ ಸೇರ್ಸವ್ರಲ್ಲ ಮತ್ತೆ ಬಿಡು ಅತ್ತ. ಹಾ, ನೀನಂತೂ ನನ್ನ ಮಾತು ಕೇಳ್ತಾ ಇರ್ಲಿಲ್ಲ. ಹೋಗಿ ಹೋಗಿ ಅವನು ಯಾವನ್ ಜೊತೆಗೆ ದುಡ್ಡು ಕೊಟ್ಟು ಮನೆ ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡು, ಅಯ್ಯ ಸುಮ್ಮನೆ ದುಡ್ಡೊಂದು ದಂಡ ಮಾಡ್ಕೊಂಡೆ. ಸ್ವಂತ ಮನೆ ಇದ್ರೂ ಅಲ್ಲೆಲ್ಲೋ ಬಾಡಿಗೆ ಮನೆಗೆ ಸೇರ್ಕೊಂಡು. ನೋಡಿ ಈಗ ಹೆಂಗ ಇದೆಯಾ, ಏನ್ ಬಾಡಿಗೆ ಕಟ್ಟಂಗಿಲ್ಲ ಏನಿಲ್ಲ, ಸ್ವಂತ ಮನೆ, ದುಡ್ಡು ಉಳಿತಾ. ಆ ಈಗ ಹೋಟ್ಲು ನಾನು ನಡೆಸ್ತಾ ಇದೆಯಾ ಇಲ್ವೋ ಏನು? ಇಲ್ಲತೆ, ನಡೆಸ್ತಾ ಇದ್ದೀನಿ, ಯಾಕೆ ಬಿಡಣ. ಈಗಿನ ಇವತ್ತಿಂದ ಶುರು ಮಾಡಬೇಕು, ಇವತ್ತಿಂದ ಹೋಟ್ಲು ವ್ಯಾಪಾರ ಶುರು ಮಾಡಬೇಕು. ಮಾಡೋದೋ ಬೇಡವೋ ಅಂತ ಅನ್ಸುತ್ತೆ. ಹೋಟ್ಲು ಮಾಡಿದ್ರು ಅದು ನನಗೇನು ಉಪಯೋಗ ಇಲ್ಲ, ಹಂಗಾಗಿ ಯೋಚನೆ ಮಾಡ್ತಾ ಇದ್ದೀನಿ. ನಿನಗೇನು ಉಪಯೋಗ ಇಲ್ಲ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಹೋಟ್ಲು ಮಾಡು, ಚೆನ್ನಾಗಿ ಆಗ್ತಿತ್ತಲ್ಲ. ನಮ್ಮೂರಾಗಿನ್ನು ಯಾವ ಹೋಟ್ಲೂ ಆಗಿಲ್ಲ. ನೀನ್ ಮುಚ್ಚಿದ್ರೆ ಇನ್ಯಾರಾದ್ರೂ ಹೋಟ್ಲು ತೆಗಿತಾರೆ. ಸುಮ್ಮನೆ ಮಾಡೋದ್ ಕಲ್ತ್ಕ, ಚೆನ್ನಾಗಾಗುತ್ತೆ. ಹಾ ಅಂತ ದಂಟ್ ಪಿಂಡ್ಗಳನ್ನ ಸೇರ್ಸಕ್ ಹೋಗ್ಬೇಡ ಸುರೇಶ್ ನಂತವ್ರನ್ನ. ಹಾ ಸುಮ್ಮನೆ ಮಾತಾಡಿ ದುಡ್ಡು ಇಸ್ಕೊಂಡು ದುಡ್ಡು ತಿಂದು ಸುಮ್ಮನೆ ಆಗ್ತಾರೆ. ದುಡ್ಡ ಉಳಿಸ್ಕೆ ಮತ್ ನೋಡು, ನೀನು ದುಡ್ಡು ಉಳಿಸ್ಕೊಂಡು ಏನನ್ನ ಒಡವೆ ಗಿಡವೆ ಮಾಡಿಸ್ಕೆ, ಕಷ್ಟಕ್ಕೆ ಬರುತ್ತೆ. ಚೆನ್ನಾಗೇ ಆಗ್ತೈತತ್ತೆ, ನನಗೂ ಆಸೆನೇ. ಆದ್ರೆ ಆ ಸೇಳಿ ಮುಂಡೆ ಹೋಟ್ಲು ವ್ಯಾಪಾರ ಮಾಡು, ಬಂದಿರೋ ಲಾಭ ದುಡ್ಡು ಎಲ್ಲನ ನನ್ನ ಕೈಗೆ ತಂದು ಕೊಡಬೇಕು, ನಾನೇ ಮನೆ ನಡೆಸ್ತೀನಿ, ಮನೆ ನಾನೇ ಇಟ್ಕೊಂತೀನಿ ದುಡ್ಡ ಅಂತ ನಾ ಹೇಳವಳೆ. ಅವಳ ಕೈ ಕೊಟ್ಟರೆ ನಾನು ದುಡ್ದು ಹೆಂಗತ್ತೆ? ಅವಳೇನು ಕೊಡ್ತಾಳ ಇಕ್ಕೊಂಡು, ಅವಳು ಅಳ್ಳಾಡ್ತಾಳೆ. ಅವಳು ತರಕಾರಿ ವ್ಯಾಪಾರ ಮಾಡ್ಕೊಂಡು ಅವಳು ದುಡ್ಡು ಮಾಡ್ಕೊಂತಾಳೆ, ನಾನು ದುಡ್ದು ಅವಳ ಕೈಗೆ ತಂದು ಕೊಡ್ಬೇಕಂತೆ. ನನ್ನ ಗಂಡನೂ ದುಡ್ದು ಅವಳ ಕೈಗೆ ತಂದು ಕೊಡ್ತಾ ಇದ್ದೇನೆ. ಹಾಂ, ಓಟು ಇಕ್ಕೊಂಡು ನಾನು ಅವಳ ಕೈ ಕೊಟ್ಟು ಆಮೇಲೆ ಬಾಯಿ ಬಿಡ್ಕಮ್ಮನಿ. ಹಾಂ, ಆಮೇಲೆ ತಿರ್ಗಿ ನಾನು ಹೆಚ್ಚು ಕಮ್ಮಿ ಮಾಡಿರಿ, ನನ್ನ ದುಡ್ಡು ಇಕ್ಕೊಂಡು ಆಟ ಆಡ್ತಾಳ ಅವಳು. ಹಾಂ, ಅದಕ್ಕೇನೆ ಹೋಟ್ಲ್ ಯಾಕೆ ಮಾಡ್ಬೇಕಂತ ಸಂಪತ್ತಿಗೆ ಅಲ್ವಿ? ಮನೆ ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಮನೆಯಾಗಿರ್ತೀನಿ. ಹಂಗೂನು ಹೋಟ್ಲು ಮಾಡು ವ್ಯಾಪಾರನ ಅಂತ ಹೇಳಿಳು, ಮಾಡ್ತೀನಿ ತಂದು ಕೊಡ್ತೀನಿ ಅಂತ ಹೇಳಿದೆ. ಒಂದ್ ಎರಡು ದಿವಸ ಹಂಗೆ ಮಾಡಂಗೆ ಮಾಡೋದು, ಹೋಟ್ಲು ವ್ಯಾಪಾರ ಆಗಲ್ಲ ಯಾಕನ, ಹಂಗೆ ಉಳಿತೈತೆ ಮಾಡಿರೋ ತಿಂಡಿ ಅಡುಗೆ ಎಲ್ಲ ಅಂತ ನಾ ಹೇಳಿ ಬಾಗ್ಲಾಕದಷ್ಟೇನೆ. ಹಾಂ, ಆ ಸೆಳಿಗೆ ಯಾಕೆ ನಾನು ದುಡ್ಡು ತಂದು ಕೊಡೋಣ ಹೋಟ್ಲು ಮಾಡ್ಕೊಂಡು? ಹ್ಞೂ, ಏನು ನನಗೇನೇನು ದರ್ದೇನತ್ತೆ? ಏನು ಬಿಡು, ಇಬ್ರು ಒಂದಿಟ್ಟು ಹಾಕೊಂಡು ಮನೆ ನಡೆಸ್ಕೊಂಡು ಹೋಗೋದು. ನೀನು ದುಡ್ದಿರೋದು ನೀನಿಕ್ಕೆ, ನಾನು ದುಡ್ದಿರೋದು ನಾನಿಕ್ಕೆ ಅಂದ್ರೆ ಅದೊಂಥರ. ನಾನು ದುಡ್ದು ಅವಳ ಕೈಗೆ ತಂದು ಕೊಡ್ಬೇಕಂತೆ. ಹಾ, ಹೌದಾ? ನನ್ನ ಕೈಗೆ ತಂದು ಕೊಡು ಅಂತ ಹೇಳಿದ್ಲ ಅವಳು. ನೀನು ಕೊಡಲ್ಲ ಅನ್ಬೇಕಾಗಿತ್ತು, ನಾನು ಯಾಕೆ ಕೊಡೋಣ? ನೀನು ದುಡ್ದಿರೋದು ನನ್ನ ಕೈಗೆ ನಾನು ಕೊಡ್ತೀಯ, ನೀನು ದುಡ್ದಿರೋದು ನೀನಕ್ಕೆ, ನಾನು ದುಡ್ದಿರೋದು ನಾನಿಕ್ಕೆ ಅಂತೀನಿ ಅಂತ ಹೇಳ್ಬೇಕಾಗಿತ್ತು ನೀನು. ಹಾಂ, ನೀನು ಯಾಕೆ ಒಪ್ಕೊಂಬಕ್ ಹೋದೆ ತಂದು ಕೊಡ್ತೀನಿ ಅಂತನ? ಅಯ್ಯೋ ಅತ್ತೆ, ನಾನು ಏನು ಅಷ್ಟು ಸುಲಭನಾಗ ಒಪ್ಕೊಂತೀನ? ಈ ಮನೆಗೆ ಸೇರಿಸ್ಬೇಕು ಅಂದರೆ ಆ ಥರ ಮಾಡಿದ್ರೆ ಮಾತ್ರ ಅಂತ ಕಂಡೀಷನ್ ಹಾಕ್ಯವಳೆ ಆ ಸೇಳಿ. ಅದಕ್ಕೇನೆ ಹೋದ್ರೆ ಹೋಗ್ಲಿ ಅಂತಾನೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅನ್ನಂಗೆ ಆವಾಗ ಸದ್ಯಕ್ಕೆ ನನಗೆ ಒಪ್ಕೊಂಡೆ ಬೇರೆ ದಾರಿ ಇರಲಿಲ್ಲ. ಹಂಗಾಗಿ ಒಪ್ಕೊಂಡು ಈ ಮನೆಗೆ ಸೇರ್ಕೊಂಡಿದ್ದೀನಿ. ಸುಮ್ಮನೆ ಇರು, ಹಾಂ, ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನಾನು ಏನು ಕೊಡಲ್ಲ, ನಾನು ಯಾಕೆ ಕೊಡೋಣ? 2 ದಿವಸ ಹೋಟ್ಲು ವ್ಯಾಪಾರ ಮಾಡ್ತೀನಿ.
ಮಾಡು, ಒಂದೆರಡು ದಿವಸ ಕೊಡೋ ಥರ ಕೊಡು. ಒಂದ್ ವಾರ ಹೋದ್ಮೇಲೆ ಕೊಡಕ್ಕೆ ಹೋಗ್ಬೇಡ. ಯಾಕೆ ಕೊಡ್ಲಿ, ನನ್ನ ಮನೆ ಇದನ್ನು ನಂದುನು ಹಕ್ಕೈತಿ ಇಲ್ಲಿ, ನೀನೊಬ್ಳಿಗೆ ಅಲ್ಲ ಇಲ್ಲಿ ಮನೆಯಾಗ ಹಕ್ಕಿರೋದು ಅಂತ ಹೇಳು. ನೀನು ಬಿಟ್ಟೋಗಿ ತಪ್ಪು ಮಾಡಿದೆ, ಬಿಟ್ಟು ಹೋಗ್ಬಾರ್ದಾಗಿತ್ತು ನೀನು. ಧೈರ್ಯವಾಗಿ ಎದುರಿಸಿ ನಿಂತಿದ್ರೆ ಅವಳೆ ಎದ್ರಿಕೊಂಡು ಒಳಗವಳು. ಈಗ ಒಂದು ಕೆಲಸ ಮಾಡು, ನಿನ್ನ ಗಂಡನ ನಿನ್ ಕಡಿಕೆ ವಾಲ್ ಮಾಡ್ಕ. ಅವಾಗ ನಿನ್ನ ಮಾತು ಕೇಳಬೇಕು, ಅವ್ನು ದುಡ್ದಿರೋ ದುಡ್ಡೆಲ್ಲ ನಿನ್ ಕೈಗೆ ತಂದು ಕೊಡ್ಲಿ. ಆಮೇಲೆ ಸೇಳಿನೇ ಮನೆಯಿಂದ ಆಚೆಗೆ ಹಾಕಿರಂತೆ ನೀನು ನಿನ್ ಗಂಡ ಸೇರ್ಕೊಂಡು. ಅಯ್ಯೋ ಬಿಡತ್ತೆ, ನೋಡೋಣ ಮುಂದೆ. ನನ್ನ ಗಂಡ ನನ್ನ ಮಾತು ಕೇಳಬೇಕಲ್ಲ. ಆ ಸೇಳಿ ಏನೋ ರೌಡಿ ಆಡ್ದಂಗೆ ಆಡ್ತಾಳೆ, ಅದಕ್ಕೆ ಅವಳ ಮಾತು ಕೇಳ್ಕೊಂಡು ಕುಡಿಯೋದ್ ಬಿಟ್ಟು ಕೂಲಿ ಹೋಗಿ ದುಡ್ಡು ತಂದು ಕೊಡ್ತಾನೆ. ನನ್ನ ಮಾತು ಕೇಳ್ತಾನ ಅವನು? ಕೇಳಲ್ಲ. ಸರಿ ಅಮ್ಮ, ಹೆಂಗೋ ಈ ಮನೆಗೆ ಬಂದು ಸೇರ್ಕೊಂಡಲ್ಲ, ಸ್ವಲ್ಪ ದಿನ ಆರಾಮಾಗಿರು. ಅಷ್ಟೇನೆ, ಹೋಟ್ಲನ್ನ ನೆಡ್ಸ್ಕೊಂಡು ಹೋಗು, ನಿನಗೆ ದುಡಿಯಕ್ ಬೇರೆ ಮಾರ್ಗ ಸಿಗಲ್ಲ. ನಿನಗೆ ಅಂತ ದುಡ್ದು ನೀನ್ ದುಡ್ಡಿಕೊಂಡ್ರೆ ಮಾತ್ರ ನಿನಗೆ ಬೆಲೆ. ನೀನೆಲ್ಲ ಅವಳ ಕೈ ಕೊಟ್ರೆ ಏನ್ ಭಿಕ್ಷೆ ಬೇಡ್ತೀಯ ಅವಳ ತಕೋಗಿ ಎತ್ಕನ ದುಡ್ಡು ಬೇಕು ಅಂದ್ರೆ? ಅವಳೇನಾದ್ರೂ ಕೊಡಲ್ಲ ಅಂತ ಹೇಳಿ ಎಲ್ಲ ಹೊತ್ಕೊಂಡು ಎಲ್ಗಾನ ಹೋದ್ರೆ ಏನ್ ಮಾಡ್ತೀಯ? ಮೂವರ್ ದುಡ್ಡನ್ನು ಕುಡಿಕೊಂಡು ಗಂಟು ಮಾಡ್ಕೊಂಡು ಹೋಗ್ತಾಳ ಅವಳು. ಮೊದ್ಲೇ ಕಳ್ಳಿ. ಆಲೆ ಅವಾಗ ಹೋಗಿದ್ಲ ಅವಾಗ 6 ತಿಂಗಳು ವರ್ಷ. ನೀನು ಹೊಸ್ದಾಗಿ ಮದ್ವೆ ಆಗಿದ್ದಲ್ಲ, ಅವಳು ಮದ್ವೆ ಆಗಿದ್ದಾಳೆ ಅನ್ನೋದು ಗೊತ್ತಿಲ್ಲ ಅವಾಗ. ತಿರ್ಗಾ ಬಂದು ಸೇರ್ಕೊಂಡವಳೆ, ತಿರ್ಗಾ ಗಂಟು ಮಾಡ್ಕೊಂಡು ತಗೊಂಡು ಹೋಗ್ತಾಳೆ. ಹಂಗಾಗಕ್ ನಾನ್ ಬಿಡಲ್ಲ ಬಿಡತ್ತೆ. ನಾನೇನ್ ಅಷ್ಟು ದಡ್ಡಿನ, ಸುಮ್ನಿರು. ಅದು ಸರಿನೇ. ಹುಷಾರು. ಓ ಏನ್ ರಾಜಕಯ್ಯ ಅಪರೂಪ ಆಗ್ಬಿಟ್ಟೆ ನಮ್ಮ ಮನೆ ಕಡೆಗೆ ಬರೋದು? ಏನ್ ಮಾಡೋದಮ್ಮ, ನಮ್ ಶಿಲ್ಪ ಇರ್ಲಿಲ್ವಲ್ಲ ಅದಕ್ಕೆ ಬರ್ತಿರ್ಲಿಲ್ಲ. ಇವಾಗ ಏನೋ ಮತ್ತೆ ವಾಪಸ್ ಬಂದೇವಳಲ್ವಾ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಕುಕ್ಕ ಊಟ ಮಾಡ್ಕೊಂಡು ಹೋಗಿವಂತೆ. ಏನೇ ಶಿಲ್ಪ ಅಡ್ಗೆ ಮಾಡಿದ್ಯೇನೆ? ಹ್ಞೂ ಕಣೆ ಸೇಳಿ ಮಾಡಿದೀನಿ. ಇಕ್ಕಮ್ಮನ್ ತಂದ್ಕೊಡ್ತೀನಿ, ಕುತ್ಕ ಊಟ ಮಾಡುವಂತೆ. ತರಕಾರಿ ಎಲ್ಲ ಮಾರ್ಕೊಂಬಂದ್ಯಾ? ಎಲ್ಲ ಖರ್ಚಾಯ್ತಾ? ಎಲ್ಲ ಖರ್ಚಾಯ್ತು, ಇನ್ನೊಂದಿಷ್ಟ ಐತೆ. ಗಾಡಿ ನಿಲ್ಸಿದೀನಿ, ಊಟ ಮಾಡ್ಕೊಂಡು ಹೋಗ್ಬೇಕು. ನೀನ್ ಯಾಕಿಲ್ಲೇ ಇದೀಯಲ್ಲ, ಹೋಗ್ಬೇಕಾಗಿತ್ತಲ್ಲ, ಹೋಟ್ಲು ಗಿಟ್ಲು ತೆಗಿಯಲ್ವಾ? ತೆಗಿಬೇಕು ಸೇಳಿ, ನೀನ್ ಬರ್ಲಿ, ನಿನ್ಗೆ ಊಟಕ್ಕೆ ಕೊಟ್ಟು ಆಮೇಲೆ ಹೋಗಿ ತೆಗಿಯೋಣ ಅಂತ ಸುಮ್ಮನಾಗಿದ್ದೆ. ನೋಡು, ಅಡ್ಗೆ ಗಿಡ್ಗೆ ಮಾಡಿಕ್ಕಿ ಹೋಗ್ಬಿಡು ನೀನು, ಹೋಟ್ಲು ತೆಗೆದು ವ್ಯಾಪಾರ ಮಾಡು. ಆಮೇಲೆ ಸಾಯಂಕಾಲ 5 ಗಂಟೆಗೆ ಬಂದ್ಬಿಟ್ಟು ಅಡುಗೆ ಮಾಡಿದ್ರೆ ಸಾಕು. ಈಗ ಹೊತ್ತು ಮುಂಚೆ ಮನೆಯಾಗೆ ತಿಂಡಿ ಗಿಂಡಿ ಮಾಡಬೇಡ, ಹೋಟ್ಲಾಗೆ ಮಾಡ್ತೀಯಲ್ಲ ಅದನ್ನೇ ತಂದಿಕ್ಕು ಇಲ್ಲಿಗೆ. ಮಧ್ಯಾಹ್ನಕ್ಕೂ ಏನಾದ್ರೂ ಸಾರ್ಗೀರ್ ಮಾಡಿಕ್ಕು. ರಾತ್ರಿ ಹೊತ್ನಾಗ ಒಂದಿಷ್ಟು ಅನ್ನ ಮಾಡಕ್ಕಿದ್ರೆ ಮಧ್ಯಾಹ್ನ ಸಾಕು, ರಾತ್ರಿಗೆ ಮುದ್ದೆ ಗಿದ್ದೆ ಮಾಡುವಂತೆ ಅಷ್ಟೇ. ಹ್ಞೂ ಸರಿ ಸರಿ ಆಯ್ತು ಅತ್ತೆ, ಕುತ್ಕೊಳ್ಳತ್ತೆ. ತಿಂಡಿ ಮಾಡಿದೀನಿ, ತಿನ್ಕೊಂಡು ಹೋಗುವಂತೆ ಕುಕ್ಕ. ನನಗೇನು ಬೇಡಮ್ಮ, ನಾನು ಹೋಗ್ತೀನಿ, ನಾನು ಅಲ್ಲೇ ತಿನ್ಕೊಂಬಂದಿದ್ದೀನಿ, ಅವಳಿಗೆ ಕೊಡು ಸೇಳಿಗೆ. ಬರ್ತೀನಿ. ಸರಿ ಅತ್ತೆ ಆಯ್ತು. ಹೋಗಮ್ಮ ಶಿಲ್ಪ, ಏನ್ ತಿಂಡಿ ಮಾಡಿದೀಯಾ? ದೋಸೆ ಒಯ್ದಿದ್ದೀನಿ ಸೇಳಿ ಇವತ್ತು. ದೋಸೆ ಒಯ್ದು ಜಾಸ್ತಿ ದಿನ ಆಯ್ತಲ್ವಾ, ನನಗೂ ದೋಸೆ ತಿನ್ಬೇಕು ಅನ್ನಿಸ್ತು, ಅದಕ್ಕೆ ದೋಸೆ ಚಟ್ನಿ ಮಾಡಿದ್ದೀನಿ. ಕುತ್ಕ ತಿಂಬಿವಂತೆ. ನಾನು ನೀನ್ ಬರ್ಲಿ ಆಮೇಲೆ ತಿಂಬನ ಅಂತನ ಇದ್ದೆ. ಅತ್ತೆ ಅಷ್ಟೊತ್ತಿಗೆ ಅತ್ತೆ ಬಂತು ಮಾತಾಡ್ತಿದ್ದೆ. ಕುಕ್ಕ ತಾಂಬತ್ತೀನಿ. ಓ ದೋಸೆನಾ? ಸ್ಯಾನೆ ದಿನ ಆಗಿತ್ತು, ನಾನು ದೋಸೆನೇ ಒಯ್ದಿರ್ಲಿಲ್ಲ. ದೋಸೆ ಒಯ್ದ್ರು ನಾವು ಎಬ್ಬಕ್ ಬರಲ್ಲ ಅಂತನ. ನೀನು ಹೋಟ್ಲು ಗಿಟ್ಲು ಇಟ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡಿದ್ಯಲ್ವಾ, ತಂಬ ತಂಬ ತಿಂಬನ ಒಟ್ಟಸ್ತೈತಿ, ತಿಂದು ಹೋಗ್ತೀನಿ ನಾನು. ನೀನು ಹೋಗಿ ಹೋಟ್ಲೆಲ್ಲ ನಂದು ಟಚ್ ಕಟ್ ಮಾಡ್ಕೊಂಡು ತಿಂಡಿ ಗಿಂಡಿ ಮಾಡಿ ಚೆನ್ನಾಗಿ ನಡೆಸಿ ದುಡಿಮೆ ಮಾಡಬೇಕು. ದಿನ ನೀನು ನೀನು ದುಡಿಮೆ ನೀನು ಮಾಡ್ಕೊಂಡು ತಂದು ಕೊಡಬೇಕು ನನಗೆ, ಹೆಂಗ? ಹ್ಞೂ, ಆಯ್ತಾಯ್ತು, ತಂದು ಕೊಡ್ತೀನಿ ಸರಿಯಾಗಿ. ಶಿಲ್ಪನ್ಗೆ ಮನೆ ಬಿಟ್ಟೋಗಿ ಬಾಡಿಗೆ ಮನೆ ಮಾಡಿದ್ಮೇಲೆ ಬುದ್ಧಿ ಬಂದಿರಂಗೈತೆ. <laughs> ಈ ಬುದ್ಧಿ ಮುಂಚೆನೇ ಇದ್ದಿದ್ರೆ, ಮನೆ ಬಿಟ್ಟು ಹೋಗ್ದಂಗೆ ಇಲ್ಲೇ ಇದ್ದಿದ್ರೆ ಹೋಟ್ಲನ್ನು ನಡೆಸ್ಬೋದಾಗಿತ್ತು, ದುಡ್ಡನ್ನು ಉಳಿಸ್ಬೋದಾಗಿತ್ತು. ಅದೇನೋ ಹೇಳ್ತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾನ, ಹಂಗಾಗೈತಿ. ಈಗ್ಲಾದ್ರೂ ನೆಟ್ಟಗಿರ್ತಾಳೋ ಇಲ್ವೋ ಯಾರಿಗ್ ಗೊತ್ತು. ಓ, ಇದೇನಿದು ತಟ್ಟೆ ಎಲ್ಲ ಹಿಂಗಿದಾವೆ? ಇವೆಲ್ಲನ ನಾನು ಹೋಟ್ಲು ಮಾಡ್ತೀನಲ್ಲ ಅಲ್ಲೇ ತಟ್ಟೆಗಳು. ಮನೆಗೆ ತಂದಿಕೊಂಡಿದ್ದೆ, ತಗ ಈಗ ಅದ್ರಾಗೆ ತಿನ್ನು. ಹೌದೇನು, ಪರವಾಗಿಲ್ಲ. ಹೋಟ್ಲು ಥರನೇ ದೋಸೆ ಮಾಡಿದ್ಯಾ ಅನ್ಸುತ್ತೆ, ಅದಕ್ಕೆ ಹಿಂಗೆ ಸಣ್ಣಕ್ಕೆ ಇದಾವೆ. ಮನೆಗೆ ಮಾಡವಾದ್ರೆ ಚೆನ್ನಾಗಿರಲ್ಲ, ಹೋಟ್ಲವಾದ್ರೆ ಚೆನ್ನಾಗಿರ್ತವೆ. ನೀನು ಹಂಗೆ ಹೋಟ್ಲು ಸ್ಟೈಲಾಗೆ ಮಾಡಿದ್ಯಾ ಅಲ್ವಾ? ಹೌದು ಸೇಳಿ, ತಿನ್ನು. ಹ್ಞೂ ಸರಿ ಸರಿ, ತಿನ್ನು ತಿನ್ನು. ಈಗ ಹಂಗಾರೆ ಹೋಟ್ಲು ಮಾಡ್ತಿದ್ದಲ್ಲ, ಈ ಮನೆ ಬಿಟ್ಟು ಹೋಗಿ 2 ತಿಂಗಳಿಂದನ ದುಡ್ಡು 1 ರೂಪಾಯಿನೂ ಉಳಿಸ್ಕೊಂಡಿಲ್ವಾ ನೀನು? ಹಾಂ, ಇಲ್ಲ ಸೇಳಿ, 1 ರೂಪಾಯಿನೂ ದುಡ್ಡಿಲ್ಲ. ಬಾಡಿಗೆ ಕಟ್ಟಕ್ಕೂ ದುಡ್ಡಿರಲಿಲ್ಲ, ಅದಕ್ಕೆ ತಾನೇ ಆ ಮನೆ ಖಾಲಿ ಮಾಡ್ಕೊಂಡು ಈ ಮನೆಗೆ ಬಂದಿದ್ದು. ಆ ಸುರೇಶ ಅನ್ನೋನಿಗೆ ಕೊಟ್ಟಿದ್ದೆ ದುಡ್ಡ, ನನ್ನ ಮಗ ವಾಪಸ್ ಕೊಡ್ಲೇ ಇಲ್ಲ. ಏನು ಮಾಡೋದು ಹೇಳು. ಸರಿಯಾಗಿ ಬಳಸ್ಕೊಂಡವನೇ ಅವನು. ಅದು ಸರಿ, ನೀನೆಷ್ಟು ಉಳಿಸಿದ್ಯಾ ದುಡ್ಡ? ಗಂಡ ಬೇರೆ ಎಲ್ಲ ತಂದು ನಿನ್ ಕೈಗೆ ಕೊಡ್ತಾನಂತೆ, ಕೂಲಿ ಹೋಗಿರೋದ, ಜಾಸ್ತಿ ಕುಡಿಯಲ್ವಂತೆ. ನೀನ್ ಇಲ್ಲದೆ ಇದ್ದಾಗ ತರಕಾರಿ ಬೇರೆ ವ್ಯಾಪಾರ ಮಾಡ್ತಾನೆ, ಅವತ್ತೊಂದ್ ದಿವಸ ಬಂದಿದ್ದ. ಹ್ಮ್ ಮಾಡ್ತಾನೆ, ಮತ್ತೆ ಬೈಬಾಕ್ಸ್ ಮಾಡಿದೇನೆ, ಎಲ್ಲ ಆಗೋದು. ನಾನೇನೋ ಒಂದು 10,000 ಕುಡಿಕೊಂಡಿದ್ದೀನಿ, ನೆಕ್ಲೆಸ್ ಮಾಡಿಸ್ದೆ, ಅದನ್ನ ಹಂಗೆ ಇಟ್ಕೊಂಡಿದ್ದೀನಿ. ಈಗ ಒಂದು 10,000 ಆಗೈತೆ ಎಲ್ಲ ಸೇರಿ, ಅಯ್ಯಪ್ಪಂದು ನಂದು ತರಕಾರಿದು ಎಲ್ಲನ. ಈಗ ತರಕಾರಿ ಬೇರೆ ತರಬೇಕಲ್ಲ, ಖಾಲಿ ಆದಂಗೆ ಖಾಲಿ ಆದಂಗೆ ತರಬೇಕು. ಅದಕ್ಕೆ ಅದು ಇದು ಎಲ್ಲ ಸೇರಿ ಆಗುತ್ತೆ. ಲಾಭದ್ದು ಒಂದು 5,000 ಇಕ್ಕೊಂಡು ಇನ್ನು 5,000 ಬಂಡವಾಳ ಹಾಕ್ತೀನಿ. ಬಂಡವಾಳ ಹಾಕಿರ ತಾನೆ ನಾವು ಲಾಭ ಮಾಡ್ಕೊಂಬಕ್ಕಾಗೋದು. ಹೌದೇನು? ಅದು ಸರಿ, ದುಡ್ಡೆಲ್ಲ ನಾ ಮನೆಗೆ ಇಕ್ತೀಯೋ ಅಥವಾ ಏನು ನಿನ್ನ ಹತ್ರ ಇಟ್ಕೊಂತೀಯ ಅಥವಾ ಯಾರ ಕೈಗಾದ್ರೂ ಕೊಡ್ತೀಯೋ? ಯಾಕೆ? ಈ ಯಾಕೂ ಇಲ್ಲ, ಸುಮ್ಮನೆ ಕೇಳಿದೆ, ಹೆಂಗ್ ಎಲ್ಲಿ ಕಂತೀಯ ಹೆಂಗಿ ಕಂತೀಯ ಅಂತಾನ. ಅಲ್ಲ, ಗಂಡ ಬೇರೆ ಕುಡ್ಕ ಅಲ್ವಾ, ಹೊತ್ಕೊಂಡು ಹೋಗಲ್ವಾ ಅಂತಾನ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನನಗೆ ಗೊತ್ತೈತೆ ಎಲ್ಲಿ ಕಂಡ್ರೆ ನನ್ನ ದುಡ್ಡು ಜೋಪಾನವಾಗಿರುತ್ತೆ ಅಂತನ. ತಿನ್ನು. ನೀನು ದುಡ್ದು ನನ್ನ ಕೈಗೆ ತಂದು ಕೊಡ್ತೀಯಲ್ಲ, ನಾನು ಎಷ್ಟು ಜೋಪಾನವಾಗಿ ಇಕ್ಕೊಂತೀನಿ ಅಂತನ ನಿನಗೆ ಗೊತ್ತಾಗುತ್ತೆ. ಏನು ಎಲ್ಲಿಕ್ಕೆ ಅಂತಾಳೆ ಅಂತನ ತಿಳ್ಕಮ್ಮನ ಅಂದ್ರೆ ಬಾಯಿ ಬಿಡಲ್ಲ. ಹೇಳಿ ಬಾಯಿ ಬಿಡಿಸ್ತೀನಿ ಒಂದಲ್ಲ ಒಂದಿವ್ಸ. ತಿನ್ನು ತಿನ್ನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.